ಹಾಯ್ ಹಲೋ ಸ್ನೇಹಿತರೆ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಆರೋಗ್ಯವಾಗಿ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಾಗಿದ್ದೀನಿ. ರವಿವಾರ ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಮಧ್ಯಾಹ್ನ ಊಟಕ್ಕೆ ರೊಟ್ಟಿ, ಕ್ಯಾಬೇಜ್ ಪಲ್ಯ ಹಾಗೆ ಮುಲ್ಲಂಗಿ ಪಲ್ಯ ಮಾಡ್ಕೊಳ್ಳೋಣ ಅಂತ ಹೇಳಿ, ಮಕ್ಕಳು ಮನೆಯಲ್ಲೇ ಇದ್ದಾರೆ, ಮಳೆ ಬೇರೆ ಬರ್ತಿದೆ, ಬಿಸಿ ಬಿಸಿಯಾಗಿ ರೊಟ್ಟೆ ಮಾಡ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ಕ್ಯಾಬೇಜ್ ಪಲ್ಯ ಮಾಡೋದಕ್ಕೆ ಒಂದು ಸ್ಪೂನಷ್ಟು ಮಸ್ಟರ್ಡ್ ಆಯಿಲು, ಜೀರಿಗೆ, ಸಾಸಿವೆ ಹಾಗೆ ಕರಿಬೇವು, ಈರುಳ್ಳಿ. ಇಲ್ಲಿ ನಾನು ಪರ್ಪಲ್ ಕಲರ್ ಕ್ಯಾಬೇಜ್ನ ಬಳಸ್ತಿದ್ದೀನಿ. ನನಗೇನು ಅಷ್ಟೊಂದು ಇದ್ರ ಟೇಸ್ಟ್ ಇಷ್ಟ ಆಗಲಿಲ್ಲ. ಪ್ರತಿ ಸರಿ ಯಾವಾಗೇ ಮಾಡಿದರೂ ವೈಟೇ ಮಾಡ್ತಾಯಿದ್ದೆ. ಇದನ್ನು ಟ್ರೈ ಮಾಡೋಣ ಅಂತ ಹೇಳಿ ತರಿಸಿದ್ದು, ಬಟ್ ನನಗೇನು ಅಷ್ಟು ಇಷ್ಟ ಆಗಲಿಲ್ಲ. ಇದನ್ನು ಪ್ಯೂರಿ ಮಾಡಿಕೊಂಡು ಚಪಾತಿ ಹಿಟ್ಟಲ್ಲಿ ಹಾಗೆ ದೋಸೆ ಹಿಟ್ಟಲ್ಲಿ ಹಾಕಿ ಮಾಡೋದ್ರಿಂದ ರುಚಿ ಚೆನ್ನಾಗಿ ಇರುತ್ತೆ. ಇನ್ನು ಇದಕ್ಕೆ ನಾನು ಸ್ವಲ್ಪ ಮೂಂಗ್ ದಾಲ್ನ ಬಳಸಿದ್ದೀನಿ. ಒಂದು ಅರ್ಧ ಗಂಟೆ ನೆನೆಸಿರುವಂಥ ಮೂಂಗ್ ದಾಲ್ನ ಹಾಕಿ ಮಾಡೋದ್ರಿಂದ ಕ್ಯಾಬೇಜ್ ಪಲ್ಯ ತುಂಬಾ ರುಚಿಯಾಗಿ ಬರುತ್ತೆ. ಕ್ಯಾರೆಟ್ ಜೊತೆ ಆಯಿತು, ಕ್ಯಾಬೇಜ್ ಜೊತೆ ಆಯಿತು, ಮೂಂಗ್ ದಾಲ್ ಹಾಕಿ ಮಾಡೋದ್ರಿಂದ ರುಚಿ ಡಿಫ್ರೆಂಟಾಗಿ ಬರುತ್ತೆ, ಹಾಗೆ ಆರೋಗ್ಯಕ್ಕೂ ಒಳ್ಳೆಯದು. ಇನ್ನು ಮುಲ್ಲಂಗಿ ಪಲ್ಯ ಮಾಡೋದಕ್ಕೆ ಎರಡು ಸ್ಪೂನಷ್ಟು ಎಣ್ಣೆ, ಜೀರಿಗೆ, ಸಾಸಿವೆ. ನಾವಿದನ್ನು ಸಪ್ರೇಟಾಗಿ ಕೂಡ ಹುರಿದು ಮಾಡ್ಕೋಬೋದು, ಬೇಡ ಅಂದರೆ ಈ ಥರ ಕೂಡ ಮಾಡ್ಬೋದು. ಇಲ್ಲಿ ಒಂದೆರಡು ನಿಮಿಷ ಎಕ್ಸ್ಟ್ರಾ ಚೆನ್ನಾಗಿ ನಾವು ಅದನ್ನು ಫ್ರೈ ಮಾಡಿಕೊಂಡ್ರೆ ಅದರಲ್ಲಿರುವಂಥ ಹಸಿ ವಾಸನೆ ಹೋಗುತ್ತೆ. ಇನ್ನು ಕ್ಯಾಬೇಜ್ ಪಲ್ಯ ರೆಡಿ ಆಯಿತು. ಕೊನೆಯದಾಗಿ ಕೊತ್ತಂಬರಿನ ಹಾಕ್ತಿದ್ದೀನಿ. ಇಲ್ಲಿ ಹಚ್ಚಿಟ್ಟಿರುವಂಥ ಮುಲ್ಲಂಗಿ ಹಾಗೆ ಈರುಳ್ಳಿನ ಒಟ್ಟಿಗೆನೇ ಹಾಕಿದ್ದೀನಿ. ಚೆನ್ನಾಗಿ ಅದರಲ್ಲಿರುವಂಥ ಹಸಿ ವಾಸನೆ ಹೋಗೋವರೆಗೂ ನಾವು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮುಲ್ಲಂಗಿ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಇದನ್ನು ಹಸಿದಾಗಿಯೇ ತಿನ್ನಬೇಕು ಅಂತ ಹೇಳ್ತಾರೆ. ನೈಟ್ ಟೈಮಲ್ಲಿ ಯಾವುದೇ ಕಾರಣಕ್ಕೂ ಗಂಡು ಮಕ್ಕಳಿಗೆ ಮುಲ್ಲಂಗಿನ ಕೊಡಬಾರ್ದು ಅಂತ ಕೂಡ ಹೇಳ್ತಾರೆ. ಸೊ ಬೆಳಗಿನ ಟೈಮಲ್ಲಿ ಅಥವಾ ಮಧ್ಯಾಹ್ನ ಟೈಮಲ್ಲಿ ರೊಟ್ಟಿ ಮಾಡಿದಾಗ ಹಸಿದು ಪಕ್ಕಕ್ಕೆ ಹಾಗೆ ಕೊಡ್ಬೋದು, ಇಲ್ಲಾಂದರೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಕೂಡ ಮೊಸರಲ್ಲಿ ಕಲಸಿ ಕೊಡ್ಬೋದು ಅಂತ ಹೇಳ್ತಾರೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಖಾರ, ಅರಿಶಿನ ಹಾಕಿ ಚೆನ್ನಾಗಿ ಇಲ್ಲಿ ಮತ್ತೆ ಒಂದೆರಡು ನಿಮಿಷ ಅದನ್ನು ಫ್ರೈ ಮಾಡ್ಕೊತಿದ್ದೀನಿ. ಮಾಡೋ ಮೆಥಡ್ ಗೊತ್ತಿದ್ದರೆ ನಾವು ಯಾವ ಥರ ಮಾಡಿದರೂ ಕೂಡ ಅಡುಗೆ ತುಂಬಾ ಚೆನ್ನಾಗಿ ಬರುತ್ತೆ. ಇದಕ್ಕೆ ಒಂದು ಸ್ಪೂನಷ್ಟು ನಾನು ಶೇಂಗಾ ಪುಡಿನ ಹಾಕ್ತಿದ್ದೀನಿ. ಇದು ಒಂದು ಒಳ್ಳೆ ರುಚಿ ಕೊಡುತ್ತೆ. ಹಾಗಾಗಿ ಈ ಥರ ಪಲ್ಯ ಬಿಸಿ ಬಿಸಿ ರೊಟ್ಟಿ ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈಗಂತೂ ಬೆಳಿಗ್ಗೆ ತಪ್ಪಿದರೆ ಮಧ್ಯಾಹ್ನ, ಮಧ್ಯಾಹ್ನ ತಪ್ಪಿದರೆ ಸಾಯಂಕಾಲ ಮಳೆ ಬರ್ತಾನೆ ಇರುತ್ತೆ. ಇನ್ನು ಎಲ್ಲರಿಗೂ ರಜೆ ಇರುತ್ತೆ. ಸಂಡೇ ಅಂದರೆ ನಮಗೆ ಮಾತ್ರ ಮುನ್ನೂರ ಅರವತ್ತೈದು ದಿನವೂ ಕೆಲಸ ಇದ್ದೇ ಇರುತ್ತೆ. ಯಾವುದೇ ಕಾರಣಕ್ಕೂ ಅಡುಗೆ ಮನೆಗೆ ರಜೆ ಅನ್ನೋದು ಇರೋದೇ ಇಲ್ಲ. ಮಕ್ಕಳಿಗೆ ರೊಟ್ಟಿ ಅಥವಾ ಚಪಾತಿನೇ ತುಂಬಾ ಇಷ್ಟ. ಅವರಿಗೆ ಅನ್ನ ಬೇಳೆ ಕೇಳಿದರೆ ಬೇಡ ಅಂತಲೇ ಹೇಳ್ತಾರೆ ಅವರು. ಹಾಗಾಗಿ ಅವ್ರು ಏನು ತಿಂತಾರೆ ಅನ್ನೋದು ನನಗೆ ಗೊತ್ತಿರೋದ್ರಿಂದ ಆದಷ್ಟು ರೊಟ್ಟಿ ಚಪಾತಿಗೆ ಜಾಸ್ತಿ ಪ್ರಿಫರೆನ್ಸ್ ಕೊಡ್ತೀನಿ. ಇನ್ನು ಟೈಮ್ ಇತ್ತು, ಭಾಳ ಟೈಮ್ ಇದೆ, ಫ್ರೀ ಆಗಿದ್ದೀನಿ ಅಂದರೆ ಆದಷ್ಟು ನಾನು ರೊಟ್ಟಿನೇ ಮಾಡಿಕೊಟ್ಬಿಡ್ತೀನಿ. ಅವರು ಕೂಡ ಅದನ್ನು ತುಂಬ ಖುಷಿಯಾಗಿಯೇ ತಿಂತಾರೆ. ಪಲ್ಯ ಜೊತೆ ತಿಂದಿಲ್ಲ ಅಂದರೂ ಕೂಡ ಪುಡಿ ತುಪ್ಪ ಆದರೂ ಹಾಕ್ಕೊಂಡು ತಿಂತಾರೆ ಅಂತ ಹೇಳಿ. ನಾವಿಲ್ಲಿ ಚೆನ್ನಾಗಿ ಜಿಗಿ ಹಾಕಿ ಒಂದು ಹದಕ್ಕೆ ಚೆನ್ನಾಗಿ ಕೈಯಿಂದ ಹಿಟ್ಟನ್ನು ಕಲಸೋದ್ರಿಂದ ನೀವು ಯಾವ ಥರ ತೀಡ್ತೀರೋ ಆ ಥರ ರೊಟ್ಟಿ ಬರುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ ಹೇಳಿ. ಪೂರಿ ಥರ ಉಬ್ಬಿ ರೊಟ್ಟಿ ಬರುತ್ತೆ, ಅಷ್ಟೇ ಸಾಫ್ಟಾಗಿರುತ್ತೆ. ಮಧ್ಯಾಹ್ನ ಮಾಡಿದರೂ ಕೂಡ ಈವ್ನಿಂಗ್ವರೆಗೂ ನಾವು ನೈಟ್ ಊಟ ಮಾಡ್ತೀವಂದರೂ ರೊಟ್ಟಿ ಸಾಫ್ಟಾಗಿಯೇ ಇರುತ್ತೆ. ಇನ್ನು ಮಧ್ಯಾಹ್ನ ಊಟ ಕೂಡ ರೆಡಿ ಆಯಿತು. ಈ ಬೌಲ್ನ ನಾನು ಮಿಂತ್ರದಲ್ಲಿ ತೊಗೊಂಡಿದ್ದು, ಒಂದು ಮೂರ್ನಾಲ್ಕು ವರ್ಷ ಆಯಿತು ಅಂತ ಅಂದ್ಕೊತೀನಿ. ನಂಗೆ ತುಂಬ ಇಷ್ಟ ಆಗಿತ್ತು. ಇದು ಸ್ವೀಟ್ ಮಾಡಿದಾಗ ಅಥವಾ ಏನಾದರೂ ವೆಜಿಟೇಬಲ್ ಮಾಡಿದಾಗ, ಸಾಂಬಾರು ಮಾಡಿದಾಗ ತೆಗಿಯೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಮನೆಗೆ ಗೆಸ್ಟ್ಗಳು ಬಂದಾಗ ಡೈನಿಂಗ್ ಟೇಬಲ್ ಇತ್ತು ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ಬಟ್ ಮೊನ್ನೆ ಸ್ವೀಟ್ ಮಾಡಿದ್ದೆ, ನೆನಪಾಯಿತು, ತೆಗೆದಿದ್ದೆ, ಮತ್ತು ತೊಳೆದು ಎತ್ತಿಡ್ತಿದ್ದೀನಿ. ಯಾವುದಾದ್ರೂ ಪ್ರೀತಿಯಿಂದ ತೊಗೊಂಡಿರೋ ವಸ್ತು ಅದನ್ನು ಕಾಪಾಡ್ಕೋಬೇಕು ಅಂತ ಹೇಳಿ. ಸ್ವಲ್ಪ ಕೈ ಜಾರಿ ಬಿತ್ತು ಅಂದರೆ ಅದು ಒಡೆದೋಗುತ್ತೆ. ಹಾಗಾಗಿ ನನಗೆ ಅದು ಒಂದು ಸರಿ ಮಾತ್ರ ಬಳಸೋಕೆ ಇಷ್ಟ, ಆಮೇಲೆ ಅದನ್ನು ಮತ್ತೆ ಎತ್ತಿಟ್ಬಿಡ್ತೀನಿ. ಇನ್ನು ಊಟ ಎಲ್ಲ ಮುಗಿದ್ಮೇಲೆ ನಾನು ಕಂಪ್ಲೀಟಾಗಿ ಕಿಚನ್ನ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಆವಾಗಿನ ಕೆಲಸ ಆವಾಗೇ ಮಾಡ್ಕೊಂಬಿಟ್ರೆ ಆಮೇಲೆ ಸ್ವಲ್ಪ ಫ್ರೀ ಆಗಿರ್ಬೋದು ಅಂತ ಹೇಳಿ. ಇಲ್ಲ ಕೆಲಸ ಇತ್ತು ಅಂದರೆ ನಮಗೆ ನೆಮ್ಮದಿಯಾಗಿ ಕೂರೋಕೆ ಕೂಡ ಆಗಲ್ಲ ಅದು. ಹಾಗಾಗಿನೇ ನನಗೆ ಆದಷ್ಟು ಏನು ಕೆಲಸ ಇರುತ್ತೆ ಅದನ್ನು ಬ್ಯಾಕ್ ಟು ಬ್ಯಾಕ್ ಮಾಡಿಕೊಂಡು ಕಂಪ್ಲೀಟಾಗಿ ಮುಗಿಸ್ತೀನಿ. ನಾನು ಬಾಲ್ಕನಿಯಲ್ಲಿ ಇವಾಗ ಹ್ಯಾಂಗ್ ಮಾಡಿರೋಂಥ ಪಾಟಲ್ಲಿ ತುಂಬ ಮನಿ ಪ್ಲ್ಯಾಂಟ್ ಎಲ್ಲ ಸ್ವಲ್ಪ ಜಾಸ್ತಿನೇ ಗ್ರೋತ್ ಆಗಿತ್ತು. ಅದರಲ್ಲಿ ಒಂದು ನಾಲ್ಕೈದು ಪೀಸ್ ಕಟ್ ಮಾಡಿ ಒಂದು ವಾರ ಆಯಿತು. ಈ ಥರ ಅದಕ್ಕೆ ಒಂದು ನಾಲ್ಕೈದಕ್ಕೆ ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ಟು ಇದರಲ್ಲಿ ಇಟ್ಟಿದ್ದೆ. ಚೆನ್ನಾಗಿ ರೂಟ್ಸ್ ಬಿಡ್ತಿದೆ ಅದು. ಇದೆಲ್ಲ ಸ್ವಲ್ಪ ಒಂದು ಹದಿನೈದು ದಿನ ಅಥವಾ ಒಂದು ತಿಂಗಳ ಇಟ್ಟ ಮೇಲೆ ಚೆನ್ನಾಗಿ ರೂಟ್ಸ್ ಬಂದಿದೆ ಅಂತ ಅಂದ ತಕ್ಷಣ ನಾವು ಮತ್ತೆ ಬೇರೆ ಪಾಟಲ್ಲಿ ಹಚ್ಚಿಡೋದ್ರಿಂದ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಹಿಂಗೆ ಮಾಡಿ ನಾವು ಸುಮಾರು ಪಾಟ್ಗಳನ್ನು ಮಾಡ್ಬೋದು. ನೋಡಿದು ಶಂಖಪುಷ್ಪದ್ದು ತುಂಬ ಚೆನ್ನಾಗಿ ಬಂದಿದೆ. ಯಾವಾಗಲೂ ಕೇಳ್ತಾನೆ ಇರ್ತಾರೆ ಹಸ್ಬೆಂಡ್, ಅಷ್ಟು ದೊಡ್ಡ ಪಾಟು ಆ ಗ್ರಿಲ್ ನೋಡಿದರೆ ಚಿಕ್ಕದಿದೆ, ಅದನ್ನು ಹೇಗೆ ಆ ಕಡೆ ಕಳಿಸಿ ಅಂತ ಹೇಳಿ. ಪ್ಲಾಸ್ಟಿಕ್ ಆಗಿರೋದ್ರಿಂದ ಅದು ಫ್ಲೆಕ್ಸಿಬಲ್ ಇರುತ್ತೆ. ಸೊ ಅದನ್ನು ಫಸ್ಟ್ ಸ್ವಲ್ಪ ಮಣ್ಣು ಹಾಕಿ ಆ ಕಡೆ ಕಳಿಸಿ, ಮತ್ತು ಇನ್ನೊಂದು ಸ್ವಲ್ಪ ಮಣ್ಣು ಹಾಕಿ ಸೀಡ್ಸ್ ಹಾಕಿದ್ದೆ. ಎಷ್ಟು ಸೀಡ್ಸ್ ಹಾಕಿದ್ದೀನೋ ಅಷ್ಟು ಗಿಡಗಳು ಬಂದಿದೆ ಅದರಲ್ಲಿ. ಮಧ್ಯಾಹ್ನ ಟೈಮಲ್ಲಿ ಇಬ್ಬರು ಊಟ ಮಾಡಿ ಮಲಸಿದ್ದೀನಿ. ನಿನ್ನೆ ಮಲಗಲೇ ಇಲ್ಲ, ಇಬ್ಬರು ಬರೀ ಆಟ ಆಡೋದ್ರಲ್ಲೇ ಬ್ಯುಸಿ ಆದರು. ಇವತ್ತು ಮಳೆ ಬರ್ತಿರೋದ್ರಿಂದ ಮಲಸಿದ್ದೀನಿ. ಅವನು ಕೆಳಗಡೆ ಮಲಗಿದ್ದಾನೆ. ನೀವು ಇವಾಗ ಊಟ ಮಾಡಿ ಬಂದು ಮಲಗ್ತೀರಲ್ಲಮ್ಮ ಇಲ್ಲೇ ಅಂತ ಹೇಳಿ. ನನಗೆ ಸ್ವಲ್ಪ ಬ್ಯಾಕ್ ಪೇನ್ ಇರುತ್ತೆ, ಇದು ನಿಂತು ರೊಟ್ಟಿ ಮಾಡೋದಾಯಿತು ಸ್ವಲ್ಪ ಕೆಲಸದಿಂದ, ಹಾಗಾಗಿ ನಾನು ಆದಷ್ಟು ಕೆಳಗಡೆನೇ ಮಲಗ್ತೀನಿ. ಅವನು ನನ್ನ ಜೊತೆನೇ ಮಲಗ್ತಾನೆ. ಇವತ್ತು ನನಗೆ ಮಲ್ಕೊಳ್ಳೋಕೆ ಟೈಮೇ ಇರಲಿಲ್ಲ. ವೆಜಿಟೇಬಲ್ ಎಲ್ಲ ತರಿಸಿದ್ದೆ ನಾನು, ಅದನ್ನೆಲ್ಲ ಕ್ಲೀನ್ ಮಾಡಿ ಫ್ರಿಜ್ಜಲ್ಲಿ ಎತ್ತಿಟ್ಕೊಂಬಿಡೋಣ ಅಂತ ಹೇಳಿ. ಮತ್ತು ನಾಳೆಯಿಂದ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ ಅವ್ರದ್ದು ಅಂತ ಹೇಳಿ. ಮಳೆ ಬರ್ತಿರೋದ್ರಿಂದ ಸೊಪ್ಪುಗಳೆಲ್ಲ ಏನೂ ಜಾಸ್ತಿ ಸಿಕ್ಕಿರಲಿಲ್ಲ, ಬರೀ ವೆಜಿಟೇಬಲ್ಲೇ ತೊಗೊಂಬಂದಿದ್ರು. ಚಳಂಬ್ರಿಕಾಯಿ ಎಲ್ಲ ತುಂಬ ಚೆನ್ನಾಗಿತ್ತು, ಹಾಗಾಗಿ ಅದನ್ನೆಲ್ಲ ಸೋಸಿ ಬಾಕ್ಸಲ್ಲಿ ಎತ್ತಿಡ್ತಿದ್ದೀನಿ. ಈ ಗ್ಲಾಸ್ ಜಾರ್ ತೊಗೊಂಡಿದ್ದು ತುಂಬಾ ಹೆಲ್ಪ್ ಆಗಿದೆ ನನಗೆ. ಪ್ರತಿಯೊಂದು ಡ್ರೈ ಫ್ರೂಟ್ಸ್ ಐಟಮ್ ಆಯಿತು, ಪ್ರೋಟೀನ್ ಪೌಡರು, ಹಾಗೆ ಈ ಬ್ರೆಡ್ ಕ್ರಮ್ಸ್ ಪೌಡರು, ಇದೆಲ್ಲನೂ ಸ್ವಲ್ಪ ದಿನದವರೆಗೂ ಸ್ಟೋರ್ ಮಾಡ್ಬೋದು. ಯಾಕೆಂದರೆ ಸ್ವಲ್ಪ ಲೇಟಾಗಿ ಬಳಸ್ತೀವಿ ಅಂದರೆ ಬೇಗನೆ ಹುಳ ಆಗೋಗುತ್ತೆ. ಈ ಮಳೆಗಾಲಕ್ಕೆ ಚಳಿಗಾಲಕ್ಕಂತೂ ಇಮಿಡಿಯೇಟಾಗಿ ಹುಳ ಆಗುತ್ತೆ. ಹಾಗಾಗಿ ಇದು ಇಲ್ಲಿ ನೀಟಾಗಿ ಕೂತಿದೆ. ಆದಷ್ಟು ನನ್ನ ಫ್ರಿಜ್ಜು ಖಾಲಿನೇ ಇರುತ್ತೆ, ಅದರಲ್ಲಿ ಯಾವುದೇ ರೀತಿ ಬೇರೆ ಥಿಂಗ್ಸು ಇರೋದೇ ಇಲ್ಲ. ಈ ಜಾಮು ಸಾಸು ಅದೆಲ್ಲ ಏನೂ ಇರಲ್ಲ. ಸ್ವಲ್ಪ ಇಲ್ಲಿ ಮಸಾಲೆ ಇದೆ, ಒಂದು ಚೋಲೆ ಮಸಾಲ ಇದೆ, ಬಿರಿಯಾನಿ ಮಸಾಲ, ಚಾಟ್ ಮಸಾಲ, ಪುಳಿಯೋಗರೆ ಪೌಡರು, ಹಾಗೆ ಸಾಂಬಾರು ಪುಡಿ ಪೌಡರ್ ಇಷ್ಟೇ ಇರೋದು ಇದರ ಇಲ್ಲಿ. ನಾನು ಧನಿಯಾ ಪುಡಿ ಹಾಗೆ ಜೀರಿಗೆ ಪುಡಿ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಅದನ್ನೇನು ತರಿಸ್ತಾ ಇಲ್ಲ. ಕಾಟನ್ ಬ್ಯಾಗು ನಮಗೆ ಭಾಳ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಫ್ರಿಜ್ಜಲ್ಲಿ ಎಷ್ಟಾದರೂ ಹಿಡಿಯುತ್ತೆ. ಫ್ರೂಟ್ಸು ವೆಜಿಟೇಬಲ್ ಜಾಸ್ತಿ ನಾನು ಸ್ಟೋರ್ ಮಾಡೋದು. ಈ ಬ್ಯಾಗ್ಗಳು ಅಮೆಝಾನಿಂದ ತೊಗೊಂಡಿದ್ದು. ಇದು ಕೂಡ ಒಂದು ಮೂರು ವರ್ಷ ಆಯಿತು ಅಂದ್ಕೊತೀನಿ, ಏನೂ ಆಗಿಲ್ಲ. ಎಷ್ಟು ಚೆನ್ನಾಗಿದೆ ಅಂದರೆ ನಮಗೆ ವಾಷಬಲ್ ಮಾಡ್ದಂಗೆಲ್ಲ ಬಟ್ಟೆ ತುಂಬ ದಪ್ಪ ಆಗುತ್ತೆ, ಈಸಿಯಾಗಿ ತೊಳಿಬೋದು, ಈಸಿಯಾಗಿ ಫೋಲ್ಡ್ ಮಾಡಿಡ್ಬೋದು. ನಮಗೆ ಇಲ್ಲಿ ಬಾಕ್ಸು ಅಂದ ತಕ್ಷಣ ಜಾಗ ಕಡಿಮೆ ಬೀಳುತ್ತೆ. ಹಾಗಾಗಿ ಈ cotton box, vegetable cotton bag ಅಂತ ಹೊಡೆದ್ಬಿಟ್ರೆ ನಮಗೆ ಎಷ್ಟೊಂದು ಬರುತ್ತೆ. Set of ten, set of twelve ಆ ಥರ ಬರುತ್ತೆ. ತುಂಬ ಚೆನ್ನಾಗಿದೆ. ಆದಷ್ಟು ಗ್ಲಾಸು ಅಥವಾ ಬಟ್ಟೆ ಅದರಲ್ಲಿನೇ ಸ್ಟೋರ್ ಮಾಡಿ. ಪ್ಲಾಸ್ಟಿಕ್ಕು ಓಕೆ, ಇದೆಲ್ಲ ಡ್ರೈ ಐಟಮ್ಮು ಸ್ಟೋರ್ ಮಾಡ್ಬೋದು. ಮಾಡಿರೋ ಅಡುಗೆ ತೆಗಿತೀವಿ ಅಥವಾ ಏನಾದರೂ ಉಳಿದಿದೆ ಅಂತಂದಾಗ ಅದನ್ನು ಆದಷ್ಟು ಗ್ಲಾಸಲ್ಲಿನೋ ಅಥವಾ ಸ್ಟೀಲಿನ ಬಾಕ್ಸಲ್ಲಿನೋ ಎತ್ತಿಡಿ. ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಬಳಸದೇ ಇದ್ರೇ ಒಳ್ಳೇದು. ಅದು ಎಷ್ಟೇ ಕಾಸ್ಟ್ಲಿದಾದರೂ ಅದಕ್ಕೆ ನಾವು ಪಲ ಪ್ಲಾಸ್ಟಿಕ್ ಅಂತಲೇ ಕರಿತೀವಿ. ಸೊ ಹಾಗಾಗಿ ಏನು ಈ ಬಟ್ಟೆ ಕಾಲಾಗಂತೂ ನಿಜವಾಗ್ಲೂ ಎಷ್ಟೊಂದು ಬೇಜಾರಾಗೋಗ್ಬಿಟ್ಟಿರತ್ತೆ. ಈ ಸ್ಕೂಲ್ ಸ್ಟಾರ್ಟ್ ಆದಾಗ ವೈಭವ್ಗೆ ಟೈ ತೆಗಿಯೋಕೆ ಹೋಗಿದ್ದಾರೆ, ಎಲ್ಲ ಕಿತ್ತಿ ಬಿಸಾಕಿದ್ದಾರೆ, ಅಲ್ಲಿ ಯಾವುದೂ ಉಳಿದಿಲ್ಲ. ಅದು ಒಂದು ಸೈಡಲ್ಲಿ ಇಟ್ಟಿದ್ದೀನಿ, ಅದನ್ನು ಹೇಳಿದ್ದೀನಿ, ನಾನೇ ಬಂದು ಕೊಟ್ಟಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತ ಅನ್ನಿಸ್ತಾ ಐತೆ. ಏನೋ ಕೆಲಸ ಮಾಡ್ತಾ ಇರ್ತೀನ, ಇಂಥಲ್ಲಿದೆ ಅಂತ ಹೇಳಿರ್ತೀನಿ, ಎಲ್ಲ ದಬ ದಬ ಕೆಳಗಡೆ ಕಿತ್ತಿ ಬಿಸಾಕಿದ್ದಾರೆ ಎಲ್ಲರೂ. ಸೊ ಅದನ್ನೆಲ್ಲ ಈ ಸರಿ ಹಿಂಗೆ ಫೋಲ್ಡ್ ಮಾಡಿಡೋಣ ಅಂತ ಹೇಳಿ ಪ್ರತಿ ಸಾರಿ ಎಷ್ಟೇ ಫೋಲ್ಡ್ ಮಾಡಿಟ್ರೂ ಕೂಡ ವೈಶು ಆಯಿತು ಇಲ್ಲ ವೈಭವ್ ಆಯಿತು, ಅವ್ರನ್ನ ಕಿತ್ತಾನೇ ಇರ್ತಾರೆ, ನಾವು ಅದನ್ನು ತೊಗೊಳಕ್ಕೆ ಹೋಗಿದ್ವಿ ಇದನ್ನು ತೊಗೊಳಕ್ಕೆ ಹೋಗಿದ್ವಿ ಅಂತ ಹೇಳಿ. ಸೊ ಈ ಸರಿ ಪ್ಯಾಂಟ್ಗಳೆಲ್ಲ ನೀಟಾಗಿ ಈ ಥರ ಮಾಡೋಣ, ಯಾವುದು ಬೇಕಾಗಿರುತ್ತೆ ಅದನ್ನು ನೀಟಾಗಿ ತೆಗಿಬೋದು ಅಂತ ಹೇಳಿ. ಮಕ್ಕಳ ಬಟ್ಟೆ ಚಿಕ್ಕ ಚಿಕ್ಕವಿರೋದ್ರಿಂದ ಒಂದು ಗಂಟೆ ಬೇಕು ಇದೆಲ್ಲನೂ ಮಡಿಸಿ ಎತ್ತಿಡೋಕ್ಕೋಸ್ಕರ. ನನಗಂತೂ ಕೆಲವೊಂದು ಸರಿ ಎಷ್ಟು ಬೇಜಾರಾಗ್ತಾ ಇರುತ್ತೆ, ಅದೆಲ್ಲ ಮೆಸ್ಸಿ ಆಗಿರೋದು ನೋಡಿದರೂ ಕೂಡ ಇರೋಕ್ಕಾಗಲ್ಲ, ಅದನ್ನು ಯಾವಾಗಾದರೂ ಕ್ಲೀನ್ ಮಾಡೇನೋ ಅಂತ ಕೂಡ ಅನ್ನಿಸ್ತಾ ಇರುತ್ತೆ.
ಹಾಗಾಗಿ ಮಾಡ್ತಿದ್ದೀನಿ. ನೋಡೋಣ, ಈ ಸರಿ ಈ ಥರ ಮಡಿಸಿಡುತ್ತಿರೋದ್ರಿಂದ ಅವರಿಗೆ ಈಸಿಯಾಗಿ ಸಿಗುತ್ತೆ. ಹಾಗೆ ಏನು ತೆಕ್ಕೋಬೇಕು ಅಂತ ಅಂದ್ಕೊಂಡಿರ್ತಾರೆ ಅದು ಮಾತ್ರ ತೆಕ್ಕೋಬೋದು, ಬೇರೆ ಯಾವುದು ಬೀಳಲ್ಲ ಅಂತ ಹೇಳಿ ಈ ಥರ ಫೋಲ್ಡ್ ಮಾಡಿಡ್ತಿದ್ದೀನಿ. ಇನ್ನು ಸಾಕ್ಸ್ ಎಲ್ಲ ನೋಡಿ ಒಂದ್ರ ಮೇಲೆ ಒಂದಿಟ್ಟು ಚೆನ್ನಾಗಿ ಅದನ್ನು ಹಿಂದ್ಗಡೆಯಿಂದ ಫೋಲ್ಡ್ ಮಾಡಿ ಒಂದು ಸಾಕ್ಸಲ್ಲಿ ಈ ಥರ ರೋಲ್ ಮಾಡ್ಕೊಂಬಿಟ್ರೆ ನಮಗೆ ಸಾಕ್ಸ್ಗಳು ಕೂಡ ಈಸಿಯಾಗಿ ಸಿಗುತ್ತೆ. ಎಲ್ಲೇ ಬಿದ್ದರೂ ಕೂಡ ಎರಡು ಒಟ್ಟಿಗೆನೇ ಬಿದ್ದಿರುತ್ತೆ, ಮಕ್ಕಳದಾಯಿತು ದೊಡ್ಡವ್ರದ್ದಾಯಿತು. ಈ ಥರ ಒಂದು ಬಾಕ್ಸಲ್ಲಿ ನಾವು ಸಾಕ್ಸುಗಳನ್ನು ಈ ಥರ ರೋಲ್ ಮಾಡಿಟ್ಬಿಟ್ರೆ ಅವ್ರು ಎಲ್ಲೇ ಬಿಸಾಕಿದ್ರು ಕೂಡ ನಮಗದು ಗೊತ್ತಾಗತ್ತೆ. ಆದಷ್ಟು ನಾವು ಒಂದೇ ಒಂದೇ ತೊಗೊಂಡು ಬಂದು ಹಾಕಿದರೆ ಎಷ್ಟೋ ಸರಿ ನಮಗೆ ಅದ್ರದ್ದು ಜೊತೆದು ಯಾವುದು ಹುಡ್ಕಕ್ಕಂತಲೇ ಕಷ್ಟ ಆಗುತ್ತೆ. ಹಾಗಾಗಿನೇ ಬಟ್ಟೆ ವಾಶ್ ಆದ ತಕ್ಷಣವೇ ಅದನ್ನು ನೀಟಾಗಿ ಈ ಥರ ಮಡ್ಸಿಡ್ತಿದ್ದೀನಿ. ಎಲ್ಲರದು ಇದೆ ಇದರಲ್ಲಿ, ಹಸ್ಬೆಂಡ್ದು, ವೈಶುದು, ವೈಭವಂದು. ಮುಂದೆ ಏನಿದೆ ಈ ಲೈನ್ ಬಂದು ವೈಭವಂದು ರೆಗ್ಯುಲರ್ ವೇರ್ದು. ಈ ಸರಿ ಸ್ವಲ್ಪ ಚೇಂಜ್ ಮಾಡಿದೆ, ನೋಡೋಣ ಈ ಸರಿನಾದರೂ ನೀಟಾಗಿ ಇಟ್ಕೊತಾರೆ ಅಂತ ಹೇಳಿ. ಜಾಸ್ತಿ ಕಿತ್ತೋದು ವೈಭವನ್ ಬಟ್ಟೆನೇ, ಹಾಗಾಗಿ ಹಿಂದೆ ಇರೋದು ವೈಶುದು ಮತ್ತು ಮುಂದೆ ಇರೋವಂಥ ಲೆಗ್ಗಿನು ಟಾಪ್ಸ್ ಕೂಡ ವೈಶುದು. ಒಂದು ಸೈಡ್ ಫುಲ್ಲು ಜೀನ್ಸ್ ಇಟ್ಟಿದ್ದೀನಿ. ಹಾಗೆ ಈ ಥರ ಚಿಕ್ಕ ಬಾಕ್ಸಲ್ಲಿ ಇಬ್ಬರದು ಇನ್ನರ್ ವೇರ್ ಇಟ್ಟಿದ್ದೀನಿ. ಸ್ವಲ್ಪ ಅಕ್ಕಿ ತೊಳೆದ ಮೇಲೆ ಹಾಕಿದ್ದೆ, ಅಕ್ಕಿ ಹಿಟ್ಟಿರಲಿಲ್ಲ ರೊಟ್ಟಿ ಮಾಡೋಕ್ಕೆ. ಹಂಗಾಗಿ ಎಷ್ಟು ಬರೇ ಮೇಲೆ ಕೆಳಗೆ ಓಡಾಡೋದಾಗೋಗಿದೆ ಅಂದರೆ ಒಂದು ಅರ್ಧ ಗಂಟೆ ಗಂಟೆ ಬರುತ್ತೆ ಅಷ್ಟೇ. ಅದೇ ಸ್ವಲ್ಪ ಬಿಸಿಲು, ಆಮೇಲೆ ಮತ್ತೆ ಮಳೆ ಸ್ಟಾರ್ಟ್ ಆಗುತ್ತೆ. ಮೋಡ ಆಗಿದೆ ಅಂತ ಹೇಳ್ಬಿಟ್ಟು ಎಲ್ಲ ಕೆಳಗಡೆ ತೊಗೊಂಡು ಬಂದೆ, ಕರೆಕ್ಟಾಗಿ ಮತ್ತೆ ಮಳೆ ಸ್ಟಾರ್ಟ್ ಆಯಿತು. ಮನೆಯಲ್ಲಿ ಕಿಚನಲ್ಲಿ ಮೋಸ್ಟ್ ಕಾಕ್ರೋಚ್ ಹುಟ್ಟುವಂಥ ಜಾಗ ಇದೇನೆ. ಯಾಕಂದರೆ ಸಿಂಕಲ್ಲೆಲ್ಲ ಏನಾದರೂ ನಮಗೆ ಅನ್ನ ಬೇಳೆ ಅದೆಲ್ಲ ಉಳ್ದಿರೋದು ಬಿದ್ದಿರುತ್ತೆ, ಅದನ್ನು ತೊಳೆದಿರ್ತೀವಿ, ಅದು ಕೂಡ ಇಲ್ಲಿ ಕೆಳಗಡೆ ಬಂದು ಸ್ಟಾಕ್ ಆಗಿರುತ್ತೆ. ಹಂಗಾಗಿನೇ ಕಾಕ್ರೋಚ್ ಆಯಿತು ಅಲ್ಲಿ ಆಯಿತು ಬರ್ತಾನೆ ಇರ್ತವೆ. ಇದು ಕಾಂದಿಲ್ ಅಂತ ಹೇಳಿ ಆಯುರ್ವೇದಿಕ್ ಅವ್ರದ್ದು, ಇದು ಆನ್ಲೈನಲ್ಲೂ ಸಿಗುತ್ತೆ, ಹಾಗೆ ಆಫ್ಲೈನ್ ಶಾಪ್ಗಳಲ್ಲಿ ಕಿರಾಣಿ ಅಂಗಡಿಯಲ್ಲಿ ಕೂಡ ಸಿಗುತ್ತೆ. ತುಂಬ ಒಳ್ಳೆಯದು. ಒಂದು ಸರಿ ಸ್ಪ್ರೇ ಮಾಡಿದ್ದೀವಿ ಅಂದರೆ ಅದ್ರದ್ದು ಒಂದು ವಾರದವರೆಗೂ ಸ್ಮೆಲ್ ಇರುತ್ತೆ. ಒಂದು ಡಾಂಬರ್ ಗುಳಿಗೆನ ಇಟ್ಬಿಟ್ಟು ನಾನು ಈ ಥರ ಸ್ಪ್ರೇ ಮಾಡ್ತೀನಿ. ಅಪ್ಪಿತಪ್ಪಿ ಒಂದು ಎರಡು ಇತ್ತು ಅಂದರೂ ಕೂಡ ಅದರ ಸ್ಮೆಲ್ಲಿಗೆ ಪೂರ್ತಿ ಹೊರಗಡೆ ಬಂದು ಬಿದ್ದು ಸತ್ತಿರುತ್ತೆ. ಇಲ್ಲಿ ಅಂತೂ ಯಾವುದೇ ಕಾರಣಕ್ಕೂ ಒಂದು ಕಾಕ್ರೋಚ್ ಇರಲ್ಲ. ನಾನು ತಿಂಗಳಿಗೆ ಒಂದು ಸರಿನೋ ಹದಿನೈದು ದಿನಕ್ಕೆ ಒಂದು ಸರಿನೋ ಕಂಪಲ್ಸರಿ ಕ್ಲೀನ್ ಮಾಡ್ತಾನೆ ಇರ್ತೀನಿ. ಕಾಕ್ರೋಚ್ ತುಂಬಾ ಕಡಿಮೆ. ಇದು ಖಂಡಿತ ಟ್ರೈ ಮಾಡಿ ನೋಡಿ, ವರ್ಕ್ ಆಗುತ್ತೆ. ಜಾಸ್ತಿ ಕಾಕ್ರೋಚ್ ಇದೆ ಅಂದರೆ ಅದನ್ನು ತರಿಸಿ. ಇನ್ನು ಈವ್ನಿಂಗ್ ಟೈಮಲ್ಲಿ ಎಲ್ಲ ಕೆಲಸ ಮುಗ್ದಿತ್ತು. ವೈಭವನ್ ಫ್ರೆಂಡ್ ಬಂದಿದ್ದ, ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಹೊರಗಡೆ ಆಟ ಆಡೋಣ ಅಂತ ಹೇಳಿ ಕರ್ಕೊಂಡು ಬಂದಿದ್ದೀನಿ.
ವೈಭವ್.
ಮಮ್ಮಿ ಒಂದ್
ದೊಡ್ಡ ತಗೊಂಬ.
ನೋಡಲ್ಲಿ, ನೋಡಲ್ಲಿ ಎಷ್ಟು ಚೆನ್ನಾಗಿದೆ ನೋಡಲ್ಲಿ. ಪಪ್ಪ, ನನಗೆ ಇಟ್ಕೊತೀನಿ. ಏ ಏ ಪಪ್ಪ, ಇಟ್ಕೊತೀನಿ ನಾನು. ಜಲ್ದಿ ತಗೋ ಪಪ್ಪ. ಮುಳ್ಳೈತೆ ಮುಳ್ಳು.
ಇಲ್ಲೇ ಮನೆ ಹತ್ತಿರದಲ್ಲಿನೇ ವಾಕಿಂಗ್ ಹೋಗಿ ಬರೋ ಜಾಗದಲ್ಲಿ ತುಂಬ ಚೆನ್ನಾಗಿ ಕಾಗದದ ಹೂವುಗಳು ಕಲರ್ ಕಲರ್ ಆಗಿಬಿಟ್ಟಿತ್ತು. ಹಾಗೆ ಸ್ವಲ್ಪ ಕಿತ್ಕೊಂಬಂದು ಕಿಚನಲ್ಲಿ ಹಾಲಲ್ಲಿ ಇಟ್ಟಿದ್ದೇನೆ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತಲೇ ಅಂದ್ಕೊತೀನಿ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಇವತ್ತು ಒಂದು ಈ ಸಂಜೆ ಒಂದು ಅದ್ಭುತ ಗಳಿಗೆ ಅಂತಲೇ ಹೇಳ್ಬೋದು. ಶ್ರೀ ನರೇಂದ್ರ ಮೋದಿಜಿಯವರು ಮೂರನೇ ಬಾರಿ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕರಿಸ್ತಿದ್ದಾರೆ. ಈ ನೋಟಲ್ಲಿರೋ ಗಾಂಧಿ ತಾತ ಎಲ್ರಿಗೆ ಹೇಗೆ ಗೊತ್ತು, ಚಿಕ್ಕ ಮಕ್ಕಳಿಂದ ದೊಡ್ಡವ್ರಿಗೆ, ಅದೇ ಥರ ಮೋದಿಜಿಯವರು ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ಎಲ್ರಿಗೂ ಗೊತ್ತು. ತುಂಬಾ ಖುಷಿ ಆಗ್ತಾಯಿತ್ತು. ಈ ಮೂಮೆಂಟ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.
मैं नरेंद्र दामोदर दास मोदी।